ಅದು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತನೇ ಇಸವಿಯ ವಿಳಂಬಿ ಸಂವತ್ಸರದ ಚೈತ್ರ ಮಾಸದ ಸೋಮವಾರದ ದಿನ. ಆ ದಿನ ದುರ್ಗದಲ್ಲಿ ಹುಟ್ಟಿದ ಸೂರ್ಯ ಬೆಳಕನ್ನಲ್ಲ, ಕತ್ತಲೆಯನ್ನು ಹಾಸಿ ಹೋದ ದಿನ. ದುರ್ಗದ ಮನೆಗಳ ಮೇಲೆ ಸೂತಕದ ಹದ್ದುಗಳು ಹಾರಿ ಹೋದ ದಿನ. ರಣಮಾರಿ ದುರ್ಗದ ಕೋಟೆ ಕೊತ್ತಲುಗಳಲ್ಲಿ ಕೇಕೆ ಹಾಕಿದ ದಿನ. ನಾಯಕರ ಕುಲದೇವಿ ಉಚ್ಚಂಗಿ ಹಣೆಬೆವರು ಅವಳ ಕುಂಕುಮದಲ್ಲಿ ಬೆರೆತು ದುರ್ಗ ಕತ್ತಲಾದ ದಿನ. ಆ ದಿನ ಆ ದಿನಕ್ಕೆ ಸರಿಯಾಗಿ ಮೂರು ತಿಂಗಳ ಹಿಂದೆ ದುರ್ಗದಲ್ಲಿದ್ದ ಮರಾಠರ ಪೇಶ್ವೆ ಮಾಧವರಾಯ್ ಪಂತರ ರಾಯಭಾರಿ ಭೀಮರಾವ್ ಪಂತ್ ತನ್ನ ಬಖೈರುಗಳಲ್ಲಿ ಮದಕರಿಯ ಜೊತೆಗಿನ ಹೈದರಾಲಿಯ ಒಡನಾಟದ ಬಗ್ಗೆ ತಿಳಿಸುತ್ತಿರುತ್ತಾನೆ. ಮೈಸೂರು ಸಾಮ್ರಾಜ್ಯದಲ್ಲೇ ತನಗೆ ಸವಾಲಾಗಿದ್ದ ದುರ್ಗದ ಅಭೇದ್ಯ ಕೋಟೆಯ ಮೇಲೆ ಕಣ್ಣಿಟ್ಟಿದ್ದ ಹೈದರಾಲಿ ಮದಕರಿಯನ್ನು ಸ್ನೇಹದಿಂದ ತನ್ನ ಪಡೆ ಸೇರಿಸಿಕೊಳ್ಳಲು ವಿಫಲನಾಗಿ ನಂತರ ಕುಟಿಲತೆಯ ಹಾದಿ ತುಳಿದ. ಕೊನೆಗೆ ಸೆರೆ ಹಿಡಿದಾದರೂ ಸರಿ ಮದಕರಿಯನ್ನು ತನ್ನ ಪಾಳೆಯಕ್ಕೆ ಸೇರಿಸಿಕೊಂಡು ಬಿಡಬೇಕು ಎಂದು ಹಠಕ್ಕೆ ಬೀಳುತ್ತಾನೆ. ನಂತರ ಇದೇ ಹೈದರಾಲಿಯು ತನ್ನ ಇಡೀ ಸೈನ್ಯ ಸಮೇತ ದುರ್ಗದ ಹೊರಗೆ ತಿಂಗಳಾನುಗಟ್ಟಲೆ ಬೀಡು ಬಿಟ್ಟು ಕಾದು ಕೂತನು. ದುರ್ಗದ ಜಂಘಾಬಲವಾದ ಕಾಸಾ ಬೇಡರ ಪಡೆಯ ಹೊಡೆತಕ್ಕೆ ನಜ್ಜುಗುಜ್ಜಾದ ಹೈದರಾಲಿಯ ಸೈನ್ಯಕ್ಕೆ ದುರ್ಗದ ಒಳಗಿಂದಲೇ ನಮ್ಮವರೇ ಕುತಂತ್ರಕ್ಕೆ ದಾರಿ ಮಾಡಿಕೊಟ್ಟು ಬಿಟ್ಟರು. ಆ ದಿನ ದುರ್ಗದ ತೀರಾ ಸಮೀಪಕ್ಕೆ ಹೈದರಾಲಿಯ ಫೌಜು ಜಖಂ ಆಯಿತು. ತನ್ನ ತಾಯಿ ನೆಲದ ಋಣ ತೀರಿಸಲು, ಈ ಶತ್ರುಗಳ ರುಂಡವನ್ನು ಚೆಂಡಾಡಲು ಪ್ರಳಯ ಕಾಲದ ವೀರಭದ್ರನಂತೆ, ದುರ್ಗದ ನವದುರ್ಗ್ಯರನ್ನು ಬೆನ್ನಿಗಂಟಿಸಿಕೊಂಡ ಕಾಲಭೈರವನಂತೆ ಮದಕರಿಯು ಆ ಸೈನ್ಯದ ಮೇಲೆರಗಿದನು. ಸಂಚುಗಳ ಸುಳಿಯಲ್ಲಿ ಸಿಲುಕಿದ್ದ ದುರ್ಗದ ಸೈನಿಕರು ಮತ್ತು ಮದಕರಿಯ ಆಪ್ತವರ್ಗದ ಕೆಲವರು ತಮ್ಮ ಆಟಗಳನ್ನು ಶುರುವಿಟ್ಟು ಬಿಟ್ಟರು. ವ್ಯವಸ್ಥಿತ ಸಂಚುಗಳ ಸುಳಿಯಲ್ಲಿ ಕನಕ ಪರ್ವತದಂತಿದ್ದ ಸಿಂಹವೊಂದನ್ನ ಕುಟಿಲತೆಗಳ ಬಲೆಯಲ್ಲಿ ಹಿಡಿದು ಹಾಕಲಾಯಿತು. ಇದ್ದಕ್ಕಿದ್ದಂತೆ ದುರ್ಗ ಸ್ತಬ್ಧವಾಯಿತು. ಮುಂದೆ ನಾಯಕರ ಮಗನಾದ ಸಾಹೇಬ್ ಜಾದೆ ಭರಮಣ್ಣ ನಾಯಕರನ್ನ ಮತ್ತೆ ತಮ್ಮನಾದ ಪರಶುರಾಮಪ್ಪ ನಾಯಕರನ್ನ ಭೈರಾಪಟ್ಟಣದ ಬಳಿಯ ಆಲದ ಮರವೊಂದಕ್ಕೆ ನೇಣು ಹಾಕಲಾಯಿತು. ನಾಯಕರನ್ನು ನಂತರ ಶ್ರೀರಂಗಪಟ್ಟಣದ ಕಾರಾಗೃಹದಲ್ಲಿರಿಸಿ ತಮ್ಮ ಪಡೆಗೆ ಸೇರಿಸಿಕೊಳ್ಳಲು ಎಡೆಯಿಲ್ಲದ ಪ್ರಯತ್ನಗಳನ್ನು ನಡೆಸಿ ಮೂರು ವರ್ಷಗಳ ಕಾಲ ಕಾದು ನೋಡಲಾಯಿತು. ಹಿಂಸೆ ಆಮಿಷಗಳಿಗೆ ಬಗ್ಗದ ಈ ಗಾದುರಿ ಮಲೆಯ ಹೆಬ್ಬುಲಿಯ ಗರ್ಜನೆ ಮಾತ್ರ ನಿಲ್ಲಲೇ ಇಲ್ಲ. ಕೊನೆಗೆ ವಿಧಿ ಇಲ್ಲದೆ ಸಾವಿರದ ಏಳ್ನೂರ ಎಂಬತ್ತೆರಡನೇ ಇಸವಿಯ ಶುಭಕೃತ ಸಂವತ್ಸರದ ಶುಕ್ಲ ಪಕ್ಷದ ತೃತೀಯ, ಅಂದರೆ ಮೇ ಹದಿನೈದನೇ ಬುಧವಾರದ ಸಂಜೆ ಅನ್ನದಲ್ಲಿ ವಿಷವಿಕ್ಕಿದ ಆ ಗಳಿಗೆ ಮುಳುಗಿದ ದುರ್ಗದ ಸೂರ್ಯ ಮತ್ತೆ ಹುಟ್ಟಲೇ ಇಲ್ಲ. ಆ ದಿನ ದುರ್ಗದ ಗಂಡು ಎದೆಗಳಲ್ಲೂ ಅಬಲತೆಯ ನೆರಳು ಕವಿದ ದಿನ. ದುರ್ಗದ ಬೀದಿಗಳಲ್ಲಿ ಹೆಂಗಸರು ನವಾಬನ ಊರಿನ ದಿಕ್ಕಿಗೆ ಮೂರು ಹಿಡಿ ಮಣ್ಣು ತೂರಿ ಎದೆ ಬಡಿದುಕೊಂಡ ದಿನ. ದುರ್ಗದ ರಾಜ್ಯಲಕ್ಷ್ಮಿಯ ಸೌಭಾಗ್ಯವೇ ಕಳೆದು ಹೋದ ದಿನ. ದುರ್ಗದ ನಂದಾದೀಪ ಶ್ರೀರಂಗಪಟ್ಟಣದ ಕತ್ತಲ ಕಾರಾಗೃಹದಲ್ಲಿ ನಂದಿ ಹೋದ ದುರ್ದಿನ. ಕಡಿಯೋ ಒಬ್ಬ ಮದಕರಿ ಹೋದ್ರೆ ಏನಂತೆ, ನನ್ನಂಥ ನೂರು ಮದಕರಿಗಳು ದುರ್ಗದಲ್ಲಿ ಹುಟ್ಟುತ್ತಾರೆ. ಮಲೆನಾಡಿನವರ ಗಂಡ, ಮೈಸೂರಿನವರ ಪಿಂಡ, ಎಪ್ಪತ್ತೇಳು ಪಾಳೆಗಾರರ ಮಿಂಡ.